ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಪಟ್ಟಿದ್ದೀನಿ. ಆ ಹಿಂಸೆ ಅಂದರೆ ನಾವು ನಮ್ಮಪ್ಪ ಸಾಯಂಕಾಲ ಆಗ್ತಿದ್ದಂಗೆ ನಾನು ನಮ್ಮಮ್ಮ ಬರ್ತಿದ್ದಂಗೆ ನಮ್ಮ ಅಪ್ಪನು ಓಡಿಸ್ಕೊಂಡು ಹೊರಟೋಗೋನು. ಓಡಿಸ್ಕೊಂಡು ಹೋಗ್ತಿದ್ದಂಗೆ ನೆಮ್ಮದಿಯಾಗಿ ಒಂದು ಜಾಗದಲ್ಲೂ ಇರ್ತಾ ಇರಲಿಲ್ಲ. ರಾತ್ರಿ ಎಲ್ಲ ಬೇಲಿಗಳಂಗೆ ಮಲ್ಕೊಂಡು ಜೀವನ ಮಾಡ್ತೀವಿ ಸರ್ ನಾವು. ಹಂಗಾಗಿ ಅದನ್ನೆಲ್ಲ ನೋಡಿ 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 ಇವಾಗ ನಾನು ತುಂಬ ಆದ್ಯತೆ ಕೊಡ್ತಿರೋದು. ಯಾಕಂದ್ರೆ ನನ್ನೊಂದು ಜೀವನದಲ್ಲಿ ಆಗಿರೋಂಥದ್ದು ಬೇರೆಯವ್ರ ಜೀವನದಲ್ಲಿ ಆಗಬಾರ್ದು. ಇವಾಗ ನಾನು ಹಾಳಾಗಿ ಹಿಂದೆ ಹೋಗಿದ್ದೆ, ಇವಾಗ ಅಮ್ಮನ ನಾನು ಕೈ ಹಿಡಿದು ನಾನು ಹಿಂಗೆ ಬಂದ್ಬಿಟ್ಟೆ.
ಹ್ಮ್ ಹ್ಮ್
ಈ ಎಲ್ಲರ ಜೀವನದಲ್ಲೂ ಅದೇ ಥರನೇ ಸಿಗಲ್ವಲ್ಲ. ಅಟ್ಲೀಸ್ಟ್ ನನಗೊಂದು ಅಮ್ಮನ ಮಾರ್ಗ ಕೊಟ್ಟಿದ್ದಾಳೆ. ಇವಾಗ ನಾನು ಅದೇ ಮಾರ್ಗದಿಂದ ಒಂದಷ್ಟು ಜನ ನನ್ನ ಕೈಲಾದಷ್ಟು ಮಾತ್ರ ಜನನ ನಾನು ಚೇಂಜ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಸರ್, ಅಷ್ಟೇ. ಬೆಳಕು ಅವ್ರ ಮನೆಯಲ್ಲಿ ಏನಾದ್ರು ನೆಮ್ಮದಿ ಇರೋದಿಲ್ಲ ಅಂಥವ್ರಿಗೂ ಒಂದು ಬೆಳಕಾಗಿ ಮಾದರಿಯಾಗಿ ನಾವು ನಿಂತ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಮತ್ತೆ ಗುರುಗಳೇ, ಈ ದೇವಸ್ಥಾನ ಓಪನ್ ಆಗಿ ಎಷ್ಟು ವರ್ಷ ಆಗಿದೆ?
ಹಾಂ ಸರಿ, ದೇವಸ್ಥಾನ ಓಪನ್ ಆಗಿ ಫಸ್ಟು ಒಂದು ಗುಡಿಸ್ಲು, ಫಸ್ಟು ಇದೆಲ್ಲ ಬೈಲಲ್ಲಿ ಒಂದು ಅಮ್ಮನೊಂದು ಕಲ್ಲು ಮೂಲ ವಿಗ್ರಹ ಅಂತ ಹೇಳ್ಬಿಟ್ಟು ನಮ್ಮ ಲೆಕ್ಕಾಚಾರಕ್ಕೆ ಅವಾಗ ಕಲ್ಲೇ ಸರ್ ಅದಾಗಿದ್ದಿತ್ತು.
ಹ್ಮ್ ಹ್ಮ್
ಏನೋ ಒಂದು ಮಾಡಬೇಕು ಮಾಡ್ತಿದ್ದೀವಿ, ನಮ್ಗಿದು ಆಚರಣೆ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ, ಅಮ್ಮನೊಂದು ಆರಾಧನೆ ಯಾವ ಥರ ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಮ್
ಏ ಆ ಥರ ಇಟ್ಟಿತ್ತಾದ್ಮೇಲೆ ಅಮ್ಮನ ಒಂದೊಂದು ಒಂದೊಂದು ಒಂದೊಂದೇ ತಿಳ್ಕೊಂಡು ಕೊಡ್ತಾ ಕೊಡ್ತಾ ರಾತ್ರಿ ಎಂಟು ಗಂಟೆ, ಹತ್ತು ಗಂಟೆ, ಹನ್ನೆರಡು ಗಂಟೆ ಗಂಟನೂ ಇಲ್ಲೇ ಇರೋದು ನಾನು ನಮ್ಮ ವೈಫು.
ಹ್ಮ್
ಆಮೇಲೆ ಇದನ್ನೆಲ್ಲ ನಾವೇ ಸರ್ ಕಟ್ಟಿತ್ತು. ಇದು ನಾನು ನಮ್ಮ ವೈಫು.
ಎಲ್ಲ ಸ್ವಂತ.
ಹೌದು, ಒಂದೇ ಟೈಮಲ್ಲಿ ನಮ್ಗೆ ಹತ್ತು ರೂಪಾಯಿ ಒಂದು ಇಟ್ಟಿಗೆ ಕೊಡೋಷ್ಟು ಇದಿರಲಿಲ್ಲ.
ಹ್ಮ್
ಒಂದು ಇಟ್ಟಿಗೆ ಅಲ್ಲ, ಒಂದು ನೀರು ಎತ್ಕೊಂಬರ್ಬೇಕಾದ್ರೂ ಅರ್ಧ ಕಿಲೋಮೀಟ್ರ್ ದೂರಕ್ಕೆ ಹೋಗಿಬೇಕು.
ಹ್ಮ್
ಅರ್ಧ ಕಿಲೋಮೀಟ್ರಿಂದ ಎತ್ಕೊಂಬಂದು ಒಂದೊಂದು ಬಿಂದಿಗೆ ಎತ್ಕೊಂಬಂದು ಅಲ್ಲಿಂದ ಇದು ಒಂದು ಕಟ್ಟಿ, ಈ ಕಟ್ಟಕ್ಕೆ ಏನಿಲ್ಲ ಅಂದ್ರೆ ಒಂದು ಎರಡು ತಿಂಗಳು ಟೈಮ್ ತಗೊಂತು, ಎರಡು ತಿಂಗಳು ಟೈಮ್ ತಗೊಂತು. ಮತ್ತು ಅದಾದ್ಮೇಲೆ ಎಲ್ಲ ಒಂದೊಂದು ಒಂದೊಂದು ಅಮ್ಮನ ಸ್ಥಾಪನೆಕ ಎಂಟು ತಿಂಗಳು ಸರ್ ಭಿಕ್ಷೆ ಕೊಟ್ಬಿಟ್ಟು, ಎಂಟು ತಿಂಗಳು ಸ್ನಾನ ಇಲ್ಲ, ಏನೂ ಇಲ್ಲ, ಎಲ್ಲಿ ಮಲ್ಕೊಂತೀವಿ, ಎಲ್ಲೆದ್ದೇಳ್ತೀವೋ ಒಂದು ಅರ್ಥ ಆಗ್ತಿಲ್ಲ.
ಹ್ಮ್
ಅಂದರೆ ಅವಾಗ ನಾವು ಒಂದೇ ಡಿಸೈಡ್ ಮಾಡಿತ್ತು, ಇಲ್ಲ ಅಮ್ಮನ ಕುರ್ಸ್ಬೇಕು, ಇಲ್ಲ ನಾವು ಸಾಯ್ಬೇಕು, ಇಷ್ಟೇ ನಮ್ಮ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದಿತ್ತು.
ಹ್ಮ್
ಯಾಕಂದರೆ ಜೀವನದಲ್ಲಿ ಒಂದು ತುತ್ಕ ಅನ್ನಕ್ಕೆ ಗತಿ ಇರಲಿಲ್ಲ, ಗಂಜಿ ಮಾಡ್ಕೊಳಕ್ಕೆ ಉಪ್ಪಿಗೆ ಕಾಸಿಲ್ಲ, ನಿನ್ನ ಅನ್ನ ಎಲ್ಲಿಂದ ಸಿಗುತ್ತೆ ಸರ್? ಯಾಕಂದ್ರೆ ಜನ್ಮ ಆಗೈತೆ, ಸಾಧನೆ ಮಾಡ್ದಿರೋ ಹೊರಟೋಗ್ಬಿಡ್ತೀವಿ, ಸತ್ರೆ ಎಲ್ಲೋ ಅಂತ ಸಾಯ್ಬೇಕು, ಅದು ಅಮ್ಮನಿಗೋಸ್ಕರ ಹೆಸರು ಬಿದ್ದೋತೈತೆ, ನನ್ನ ಮನೇಲಿ ಸಾಯ್ಬಾರ್ದು ನನಗೋಸ್ಕರ ಅಂತೇಳಿ ನಾವು ಹೊರಟ್ವಿ.
ಹೌದು. ಹ್ಮ್
ಅದೇ ಥರನೇ ಅಮ್ಮನ ಎಲ್ಲ ಒಂದು ಮಾಡ್ಕೊಂಡು ಕೊಟ್ಟರು. ಒಬ್ಬರ ಕೈಲೇ ಅವ್ರ್ಯಾರೋ ಒಂದು ಮನೆಗೆ ಹೋದ್ವಿ ಅಂತಿಗ್ನಾಳ ಅಂತ ಹೇಳ್ಬಿಟ್ಟು, ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೇಲಿ ಹೋಗ್ತಿದ್ದಂಗೆ ಒಂದು ವಿಗ್ರಹಕ್ಕೆಲ್ಲ ಅವರೇ ಅಮೌಂಟ್ ಎಲ್ಲ ಕೊಟ್ಟರು. ಚಕ್ರ ಸ್ಥಾಪನೆ ಎಲ್ಲ ಎಲ್ಲ ಇದಾಯಿತು. ನಂಬದವ್ರು ಅಷ್ಟೇ ಕೈ ಕೊಟ್ಟರು, ಅಮ್ಮನು ದಾರಿ ಮಾಡ್ಕೊಂಡು ಕೊಟ್ಟರು ಅಷ್ಟೇ ಕೈ ಹಿಡಿದ್ರು ಸರ್. ನಮ್ಮೊಂದು ಜೀವನದಲ್ಲಿ ನಮ್ಮ ಕೊನೆ ಆಸೆ ಏನು ಗೊತ್ತಾ ಸರ್? ಮನೆ ಮನೆ ಅಂತ ಹೇಳ್ತಾ ಇದ್ವಿ ಅಲ್ವಾ ನೀವು ಅವಾಗಿಂದ ನಿಮ್ಮ ಮನೆ ತೋರಿಸಿ, ನಿಮ್ಮ ಮನೆ ತೋರಿಸಿ, ನಿಮ್ಮ ಮನೆ ತೋರಿಸಿ ಅಂತ.
ಹ್ಮ್ ಹ್ಮ್
ನಮ್ಮ ಮನೆ ಹೆಂಗಿರ್ಬೇಕಂತ ನಾವು ಈ ಒಂದು ಕಲ್ಪನೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ನಾನು ನಮ್ಮ ವೈಫು ನೋಡಿ ಸರ್, ಈ ಒಂದು ಗ್ಯಾಪ್ ಇಟ್ಕೊಂಡಿದ್ದೀವಿ ನೋಡಿ, ಇಷ್ಟು ಗ್ಯಾಪ್ ಇಟ್ಕೊಂಡಿದ್ದೀವಿ. ಈ ಒಂದು ಗ್ಯಾಪಲ್ಲಿ ನಾಳೆ ಸತ್ತಾಗ ಈ ಇಲ್ಲೇ ನಮ್ಮ ಒಂದು ಇದಾಗಬೇಕು, ಸಮಾಧಿ ಆಗ್ಬೇಕು ಈ ಒಂದು ಜಾಗದಲ್ಲೇ.
ಹ್ಮ್
ಯಾಕಂದ್ರೆ ಇದ್ ಕಡೆ ನಾನು ಇರ್ಬೇಕು, ಹತ್ ಕಡೆ ನಮ್ಮ ವೈಫ್ ಇರ್ಬೇಕು, ಸೆಂಟ್ರಲ್ಲಿ ಈ ಅಮ್ಮನ್ ನಾವು ಕಷ್ಟ ಬಿದ್ದಿರೋಂಥ ಒಂದು ಭಿಕ್ಷೆ ಬೇಡಿ ಕಷ್ಟ ಬಿದ್ದಿರೋ ಅಮ್ಮನ್ನ ನಾವು ಸತ್ರೂ ಬಿಡಬಾರ್ದು.
ಹ್ಮ್
ನಮ್ಮೊಂದು ಕೊನೆಯ ಒಂದು ಇದೇ ಇದು. ಇದು ಬಿಟ್ಟರೆ ನಮ್ಮ ಆಸೆನೇ ಇಲ್ಲ. ನಮ್ಮೊಂದು ಮಕ್ಕಳು ಆ ಥರ ಈ ಥರ ಯಾವುದು ನಮ್ಗೆ ಆಸೆ ಇಲ್ಲ, ಏನು ನಮ್ಗೆ ಆಸೆ ಇಲ್ಲ. ಇವಾಗ ಕಾರು, ಆ ಕಾರು ನಾನು ತಗೊಂಡಿತ್ತಲ್ಲ, ಯಾರೋ ಭಕ್ತಾದಿಗಳು ಗುರುಗಳೇ ಇದು ಮಳೆಯಲ್ಲಿ ಹೋಗ್ತಿದ್ದೀರಾ, ಹೆಣ್ಮಗುನ್ ಕರ್ಕೊಂಡು ಕಷ್ಟ ಆಗ್ತೈತೆ, ಬೈಕಲ್ಲಿ ಆಗಲ್ಲ, ನೈಟ್ ಹೊತ್ಲೆಲ್ಲ ಹೋಗ್ತೀರಾ ಅಂತೇಳ್ಬಿಟ್ಟು ಅವ್ರಾಗ ಅವರೇ ಒಂದು ಕಾರ್ ಕೊಟ್ಟು ಒಂದು ಎಲ್ಲ ಮಾಡ್ಕೊಂಡು ಕೊಡ್ತಿರೋದು ಭಕ್ತರೇ ಸರ್. ಇಷ್ಟೊಂದು ಇದು ಮಾಡ್ಕೊಂಡು ಕೊಟ್ಟಿರೋದು ಎಲ್ಲ ಭಕ್ತರೇ.
ಹ್ಮ್
ನಮ್ದು ಅನ್ನೋದು ಇಲ್ಲಿ ಏನಿಲ್ಲ ಸರ್. ನಮ್ದು ಅನ್ನೋದಾಗ ಇವೆರಡೇ ಜಾಗ ಸರ್, ಇಷ್ಟೇ ಜಾಗನ.
ಆಯ್ತು, ಹೌದು.
ನಮ್ಮ ಮನೆಯೂ ಇಲ್ಲೇ, ನಾವು ಅರಮನೆನೂ ಇದೆ ನಮ್ಗೆ. ಯಾವುದೋ ಒಂದು ಕಾರಣಕ್ಕೂ ಈ ಗರ್ಭಗುಡಿ ಮಾತ್ರ ತೆಗಿಬಾರ್ದು ಅನ್ನೋ ಒಂದು ಇದು ಹಿಂಗೆ ಇರಬೇಕು ಶಾಶ್ವತವಾಗಿ.
ಹ್ಮ್ ಮತ್ತೆ ಗುರುಗಳೇ, ಇವಾಗ ನಿಮಗೆ ಈ ದೇವಿ ಯಾವ ರೀತಿ ನಿಮ್ಗೆ ಸಿಕ್ಕಿದ್ರು?
ಸರ್, ನಾನು ಫಸ್ಟು ಡ್ಯಾನ್ಸ್ ಟೀಚರ್ ಆಗಿದ್ದೆ.
ಹ್ಮ್ ಹ್ಮ್
ಸ್ಕೂಲ್ಸಲ್ಲಿ ಅಲ್ಲಿ ಇಲ್ಲೆಲ್ಲ ಇದು ಮಾಡ್ಕೊಂಡು ನನ್ನ ಜೀವನ ಚೆನ್ನಾಗಿತ್ತು. ನನ್ನ ಲೈಫ್ಗೇನು ಕೊರತೆ ಇರಲಿಲ್ಲ, ತಿನ್ನೋದಕ್ಕೆ ಕೊರತೆ ಇರಲಿಲ್ಲ, ಖರ್ಚು ಮಾಡೋದಕ್ಕೆ ಕೊರತೆ ಇರಲಿಲ್ಲ, ಏನೇನಕ್ಕೂ ಕೊರತೆ ಇರಲಿಲ್ಲ. ಈಗ ಮದುವೆ ಆದೆ, ಮದುವೆ ಆಗಿ ಒಂದು ಎರಡು ತಿಂಗಳು ಮೂರು ತಿಂಗ್ಳಿಗೂ ಅಮ್ಮ ಸ್ಟಾರ್ಟ್ ಆಯಿತು. ನಾನು ಅವಾಗ ನಂಬಿಲ್ಲ, ಈ ಕಾಲದಲ್ಲಿ ಯಾರು ನಂಬ್ತಾರ ಹಂಗೆ ಹಿಂಗಂತ ನನ್ನ ಅಹಂಕಾರ ಪಟ್ಟೆ. ಅದೇ ವರ್ಷನೇ ಏನಿಲ್ಲ ಅಂದ್ರೂ ಲಾಭ ಅಂತಾನೆ ಒಂದು ನಾಲ್ಕು ಲಕ್ಷ ಹತ್ತತ್ರ ನನಗೆ ಸಿಕ್ಬಿಡ್ತು. ನಾನು ಖುಷಿ ಆಗೋಯ್ತು, ಓಹೋ ಬಿಡಿ, ನಾವು ಯಾವ ದೇವರು ಏನು ಕ ಯಾವ ದೇವರು ನಂಬಿದ್ರೆ ಏನು ಬರ್ತೈತೆ ಅಂತೇಳ್ಬಿಟ್ಟು ನಾನು ಅಹಂಕಾರದಿಂದ ಹಂಗೆ ಇನ್ನೂ ಒಂದಷ್ಟು ಸ್ಕೂಲ್ಗಳು ಬಂದವು. ಸ್ಟಾರ್ಟ್ ಮಾಡಿದೆ ಸರ್. ಒಂದೊಂದು ಒಂದೊಂದು ಸ್ಕೂಲ್ಗಳೆಲ್ಲ ಒಂದೊಂದು ಒಂದೊಂದೇ ಕಿತ್ಕೊಂಡು ಹೊರ್ಟೋಯ್ತು. ಕಾರಣನೇ ಗೊತ್ತಿಲ್ಲ, ಅಷ್ಟು ಸ್ಕೂಲ್ ಬಂದಿದ್ದವು ಕಾರಣ ಇಲ್ದಿರನೇ ಎಲ್ಲ ಹೊರಟೋಗ್ಬಿಟ್ವು. ಆ ಅದಕ್ಕೋಸ್ಕರನೇ ಅವತ್ತು ಬಂದ್ಬಿಟ್ಟು ಮನೆ ಕೂತ್ಕೊಂಡ್ಬಿಟ್ರಿ, ಏ ಏನೂ ಗೊತ್ತಿಲ್ದಿರ. ಆಮೇಲೆ ಅಮ್ಮ ಮೈ ತುಂಬಿ ಒಂದು ವಾಗ್ದಾನ ಕನಸಲ್ಲಿ ಬಂದು ಹೇಳ್ತು, ಈ ಥರ ಮೂಲ ವಿಗ್ರಹವಾಗಿ ನಾನು ನಿಂಗೆ ಸಿಗ್ತೀನಿ, ಹೋಗಿ ಒಂದು ಒತ್ತು ಹುಟ್ಟ ಕಡೆ, ಸೂರ್ಯನು ಒತ್ತು ಹುಟ್ಟ ಕಡೆ ನಿನಗೆ ಸಿಗ್ತೀನಿ, ನೀರರೇ ನೀರಲ್ಲೇ ಅಂತ ಹೇಳಿದ್ರು. ಅದೇ ಥರನೇ ಹೋದ್ವಿ. ಅದೇ ಥರನೇ ಹೋಗಿ ಅಲ್ಲೋಗಿ ನೋಡ್ತೀವಿ, ಇಷ್ಟೇ ಇಷ್ಟು ಉದ್ದ ಇತ್ತದು ಈ ಅಮ್ಮನ ಮೂಲ ವಿಗ್ರಹ.
ಹ್ಮ್
ಏ ಇದು ಹಾಗಲ್ಲ ಅಂದ್ಕೊಂಡು ನಾವು ಈ ಸಾಗುತ್ತಾ ಸಾಲಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹುಡ್ಕ್ಲಾಡಿದೆ. ಎತ್ತುತ್ತೂ ಅಲ್ಲೇ ಬಂದು ಕೂತ್ಕೊಂಡೆ ಸರ್. ಕೂತ್ಕೊಂಡು ಕಡ್ಡಿನ ಕೆದಕ್ಬೇಕಾದ್ರೆ ಸ್ವಲ್ಪ ಆಳವಾಗಿತ್ತು. ಇದು ತಡೆ ಸಿಗುತ್ತೇನೋ ಏನೋ ಚೆನ್ನಾಗಿರ್ಬೋದೇನೋ ಅಂತ ಬಿಟ್ಟು ಕಿತ್ತೆ ಕೀಳಕ್ಕಾಗ್ಲಿಲ್ಲ. ತುಂಬ ಇಷ್ಟುದ್ದ ಆಳ್ಕೊಂಡೋಗಿತ್ತು.
ಹ್ಮ್
ಆಮ್ಯಾಗ ಮಳ್ಳೆಲ್ಲ ಇದು ಮಾಡ್ಬಿಟ್ಟು ಆ ಒಂದು ಕಾಡು ಥರ ಇತ್ತು, ಅಲ್ಲೆಲ್ಲ ಚಿರತೆಗಳ ಕಾಟ ಆ ಥರ ಈ ಥರ ಅಂತಾರೆ. ನಾವೇನೋ ಜೀವನದಲ್ಲಿ ನಾವು ಹೊರ್ಟೋಗೋ ಪೊಸಿಷನ್ನು ಹೆಂಗಿರು ಎಲ್ಲ ಹೊರ್ಟೋಗ್ಬಿಡ್ಲಿ ಬಿಡತ್ತಂತ ನಮ್ಮೊಂದು ಒಪಿನಿಯನ್ಸ್ ಇದ್ದಿತ್ತು. ಯಾವ ಏನಕ್ಕೂ ಭಯ ಬೀಳ್ತಾ ಇರಲಿಲ್ಲ. ಹೋದ್ರೆ ಇಲ್ಲೇ ಹೋಗ್ಬೇಕು, ಅಮ್ಮನಿಗೋಸ್ಕರನೂ ಹೋಗ್ಬೇಕು ಅಂತ ಡಿಸೈಡ್ ಆಗಿತ್ತು. ಆಮೇಲೆ ಎಲ್ಲ ಎತ್ಕೊಂಬಂದು ಎತ್ಕೊಂಬಿಟ್ಟು ನಲವತ್ತೆಂಟು ದಿವಸ ಅಮ್ಮನೇ ಹೇಳ್ತು, ನಲವತ್ತೆಂಟು ದಿವಸ ನೀರಲ್ಲಿ ಇಟ್ಬಿಟ್ಟು ಈ ಥರ ಹಿಂಗೆ ಹಿಂಗೆ ಮಾಡಪ್ಪ ಅಂತ ಹೇಳ್ತು. ಅದೇ ಥರನೇ ಮತ್ತೆ ಗಾಡೀಲಿ ಎತ್ಕೊಂಬರ್ಬೇಕಾದ್ರೆ ಇದೇ ಜಾಗದಲ್ಲೇ ಅಮ್ಮ ಬಿದ್ದೋಯ್ತು.
ಹ್ಮ್
ಬಿದ್ದೋಗಿದ ತಕ್ಷಣ ನಾನು ಇಲ್ಲೇ ಕೂರಿಸು ಅಂತ ಹೇಳ್ಬಿಟ್ಟು ಅಮ್ಮ ಅಪ್ಪನೇ ಆದಂಗೆ ನಾನು ಅಲ್ಲೇ ಕೂರಿಸ್ದೆ. ಅದಾಗಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಅಮ್ಮನ ವಿಗ್ರಹಕ್ಕೆ ಸ್ಟಾರ್ಟ್ ಆಯ್ತು ಸರ್. ಆಮೇಲೆ ಇದೆಲ್ಲ ಗುಡಿಸ್ಲಿದ್ದೀವಿ ಸರ್. ನೋಡ್ರಿ ಇದೇನಿದೆಯೋ ಇದೆಲ್ಲ ಗುಡಿಸ್ಲೆ.
ಚಿಕ್ಕದಾಗಿ.
ಇವತ್ತಿಗೂ ನಾನು ಅಮ್ಮನೊಂದು ಮುಂದೆಗಡೆ ಸಗಣಿ ನೆಲನೇ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಯಾಕಂದ್ರೆ ನಾವು ಪಟ್ಟಿರೋ ಕಷ್ಟ ಇದು, ನಾವು ಬಿದ್ದಿರೋ ಕಷ್ಟ. ಯಾಕಂದ್ರೆ ಒಂದೊಂದು ಸ್ವಲ್ಪ ಸಗಣಿನೇ ಆಗಬಹುದು, ನೀರೇ ಆಗ್ಬೋದು, ತಗೊಂಬಂದು ಕಷ್ಟ ಬಿದ್ದು ತುಂಬ ಕಷ್ಟ ಬಿದ್ದು ಸಹ ಇದು ಮಾಡಿದೀವಿ ಸರ್. ಇದು ಯಾವತ್ತಿಗೂ ನಾವು ಈ ಒಳಗಡೆಯಿಂದ ಬರ್ತಿದಾಗ ನಮ್ಗೆ ಎಷ್ಟೇ ಬರ್ಬೋದು, ಎಷ್ಟೇ ಅಭಿವೃದ್ಧಿ ಆಗ್ಬಹುದು, ಈ ಜಾಗ ನೋಡ್ತಿದ್ರೆ ನಮ್ಗೆ ಓಹೋ ನಮ್ಮ ನಾವು ಹಿಂದೆಗಡೆ ಈ ಥರ ಕಷ್ಟ ಬಿದ್ದಿದ್ರಿ ಅನ್ನೋ ನಮ್ಗೆ ಜ್ಞಾಪಕ ಬರ್ಬೇಕು, ಮರಿಬಾರ್ದು. ಯಾಕಂದ್ರೆ ನಿನ್ನಿಂದ ಯಾವುದು ಮರಿಬಾರ್ದು ಸರ್, ಮರೆತ್ರೆ ಅನ್ನ ಸಿಗಲ್ಲ.
ಹ್ಮ್
ಮೇಯ್ನು ನಮ್ಗೆ ಬೇಕಾಗಿರೋದೇ ಒಂದು ತುತ್ತ ಅನ್ನ ಈ ಒಂದು ದೇಹಕ್ಕೆ, ಇನ್ನೇನಿಲ್ಲ. ಆ ಕಾರಣಕ್ಕೆ ಬಟ್ಟೆ, ಹೊಟ್ಟೆ ತುಂಬ ಅನ್ನ ಅಷ್ಟೇ.
ಕಷ್ಟ ಬೀಳೋದು ಅದಕ್ಕೋಸ್ಕರ.
ಇನ್ನು ಜೀವನದಲ್ಲಿ ಇನ್ನೇನು ಹೊತ್ಕೊಂಡೋಗಲ್ಲ.
ಹ್ಮ್
ನನಗೆ ಗೊತ್ತಿರೋದು ಇಷ್ಟೇ ಸರ್.
ಮತ್ತೆ ಗುರುಗಳೇ, ಇವಾಗ ಒಂದು ಆಚೆ ಕಡೆ ಹುತ್ತ ಇದೆ ಆಯ್ತಾ?
ಹಾಂ
ಆ ಹುತ್ತಕ್ಕೂ ಮತ್ತೆ ಗರ್ಭಗುಡಿಲಿರೋ ದೇವಿಗೂ ಒಂದು ಲಿಂಕ್ ಇದೆ ಅಂತ ಕೇಳಿದ್ದೆ ನಾನು. ಅಂದ್ರೆ ಒಳಗಡೆನೇ.
ಹಾಂ ಹೌದು ಸರ್. ಇಲ್ಲಿ ಏನಾಗ್ತಿದೆ ಗೊತ್ತಾ, ಬಕ್ಕಿಗಳು ಎಲ್ಲಿ ನೋಡ್ರು ಬರೇ ಬಕ್ಕಿಗಳೇ. ಎಲ್ಲಿ ನೋಡ್ರಿ, ಎಲ್ಲಿ ನೋಡ್ರಿ ಬಕ್ಕಿಗಳು, ಇಲ್ಲಿ ಹಾಂ ಇಲ್ಲಿ ನೋಡ್ರಿ ಬಕ್ಕಿ, ಇಲ್ಲಿ ನೋಡ್ರಿ ಎಲ್ಲ ಫುಲ್ಲು ಬಕ್ಕೆ ಬಕ್ಕೆ ಬಕ್ಕೆ. ಅಂದ್ರೆ ಅಲ್ಲಿ ಮಳೆಗಾಲ ಬಂತಂದ್ರೆ ಆ ಉದ್ದದೊಳಗೆ ನೀರೇನಾದ್ರು ಹೋಯ್ತಂದ್ರೆ ಎಲ್ಲಿ ನೀರು ತಿಕ್ಕಂತವು ಹೇಳಕ್ಕಾಗಲ್ಲ.
ಹ್ಮ್ ಬರುತ್ತೆ ಒಳಗಡೆ.
ಒಳಗಡೆ ಡೈರೆಕ್ಟ್ ಬರ್ತವೆ, ನಾವ್ ಯಾವ್ದು ಮುಚ್ಚಕ್ ಹೋಗಲ್ಲ.
ಹ್ಮ್ ಅಂದ್ರೆ
ಒಂದೊಂದ್ಸತ ಸರ್ಪನೂ ಬಂದ್ಬಿಡುತ್ತೆ ಒಂದೊಂದು ಟೈಮಲ್ಲಿ.
ಹ್ಮ್
ಅದನ್ನು ನಾವೇನು ಇದು ಮಾಡಕ್ ಹೋಗಲ್ಲ, ಡಿಸ್ಟರ್ಬ್ ಏನು ಮಾಡಕ್ ಹೋಗಲ್ಲ.
ಅಂದ್ರೆ ಸರ್ಪ ಕಾವಲು ಇದೆ ಇಲ್ಲಿ.
ಅರ್ಪಡ್ಕೋದು ಹಾಂ ಹೌದು ಸರ್, ಇದೆ ಬರ್ತೈತೆ.
ಹ್ಮ್
ಯಾವಾಗೋ ಒಂದೊಂದು ಟೈಮು ಬರ್ತೈತೆ, ರೌಂಡ್ ಹಾಕೊಂತೈತೆ, ಅರ್ಪಡ್ಕೋದು ಈಚೆಗೆ ಹೋಗ್ತಾ ಇರುತ್ತೆ ಅಷ್ಟೇ.
ಹ್ಮ್
ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಲ್ಲ, ಅದು ನಮ್ಗೆ ಡಿಸ್ಟರ್ಬ್ ಮಾಡಲ್ಲ.
ಅದೇ ಸುಮಾರು ಸತಿ ಕಣ್ಣುಗಳು ಕಾಣಿಸ್ಕೊಂಡಿದೆ.
ತುಂಬ ಸರ್. ಫಸ್ಟ್ ಇಲ್ಲಿ ಅಮ್ಮನ ಇಲ್ಲಿ ಕೂರಿಸ್ದಾಗ ಫಸ್ಟ್ ಬಂದಿದ್ದೆ ಸರ್ಪ.
ಹ್ಮ್
ಸರ್ಪ ಬಂದು ಎಡೆ ತಕೊಂಡು ನಾನು ಹಿಂಗೆ ನಿಂತ್ಕೊಂಡಿದ್ದಾಗ ನೈಟ್ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಈ ಥರ ನಿಂತ್ಕೊಂಡಿದ್ದೆ. ಈ ಥರ ನಿಂತ್ಕೊಂಡು ಅಮ್ಮ ನಿನ್ನನ್ನು ಯಾವಾಗಮ್ಮ ನಾವು ಅಭಿವೃದ್ಧಿ ಮಾಡೋದು, ಅರ್ಶಿಣದ ದೇಕ್ಲು ನಮ್ಗೆ ಗತಿ ಇಲ್ಲ, ಹೂವು ದೇಕ್ಲು ಗತಿ ಇಲ್ಲ, ನಿನ್ನನ್ನು ಒಂದು ಕಲ್ಲು ರೂಪವಾಗಿ ನಾವು ನೋಡ್ಬೇಕಲ್ಲಮ್ಮ ಅಂತ ಹಿಂಗೆ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದೆ.
ಹ್ಮ್ ಪಕ್ಕದಲ್ಲೇ.
ಹೌದು, ಪಕ್ಕದಲ್ಲಿ ಇತ್ತಿಂದ ಹತ್ತಿ ಎಗ್ರ್ಕೊಂಡು ಓಡೋಗ್ಬಿಟ್ಟಿದ್ದೆ. ಆಮೇಲೆ ಅದು ಹಿಂಗೆ ಹೋಯ್ತು.
ಹ್ಮ್
ಎಡಗಡೆನೇ ಹೋಗಿತ್ತು ಸರ್. ಅದೊಂಥರ ಮಿರಾಕಲ್ ಅನ್ಬೋದು. ಅವ್ರು ಸರ್ಪ ಕಾಣಿಸಿತ್ತು ಮಿರಾಕಲ್ ಅನ್ಬೋದು, ಅಮ್ಮ ಒಂದು ಎಡಗಡೆ ಹೋಗಿತ್ತು ಮಿರಾಕಲ್ ಇರ್ಬೋದು. ಅದರಿಂದನೇ ನಾವು ಎಲ್ಲರಿಗೂ ಹೇಳೋದೇನಂದ್ರೆ, ಈಗ ಒಂದು ಕ್ಷೇತ್ರದಲ್ಲಿ ಎಡಗಡೆ ಪ್ರಸಾದ ಆಯ್ತಂದ್ರೆ ತುಂಬಾ ಒಳ್ಳೇದು, ಅತಿ ವೇಗವಾಗಿ ಕೆಲಸಗಳಾಗುತ್ತೆ ಅಂತ.
ಹ್ಮ್
ಬಲಗಡೆ ಆಯ್ತಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ. ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಉತ್ತರನೇ ಕೊಡಲ್ಲ.
ಹ್ಮ್
ಯಾಕಂದ್ರೆ ಇದು ಅಮ್ಮನ ಮುಂದೆಗಡೆನೆ ಒಂದು ಕಲ್ಲಿದೆ, ಆ ಕಲ್ ಮೇಲೆ ಕೂತ್ಕೊಂಡ್ರು ಅಷ್ಟೇನೆ, ಅದೇ ಎಡಗಡೆ ಕೊಡುತ್ತೆ.
ಹ್ಮ್ ಹ್ಮ್
ಈ ಉದ್ದಿದ ಕಡೆ ನಾನು ತಿರುಗ್ತು ಅಂದ್ರೆ ನಿಮ್ ಕತಿ ವೇಗವಾಗಿ ಕೆಲಸ ಆಗುತ್ತೆ.
ಹ್ಮ್ ಹ್ಮ್
ಮರದ ಕಡೆ ತಿರುಗ್ತು ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ.
ಸ್ಲೋ.
ಹೌದು, ಅಕಸ್ಮಾತ್ ಅದು ತಿರ್ಗ್ಲೇ ಇಲ್ಲ ಅಂದ್ರೆ ನಿಮ್ ಕೆಲ್ಸನೇ ವೇಸ್ಟ್, ಮುಂದೆ.
ಅದು.